Hi hello friends, welcome back to my YouTube channel Sis Manju Vlog. Friends, ಇವತ್ತು ಯಾವ ರೆಸಿಪಿ ಮಾಡ್ತಾ ಇದ್ದೀನಿ ಅಂತ ಬನ್ನಿ ನೋಡ್ಕೊಬರೋಣ. ಮೆಂತ್ಯ ಬಾತು ಬೆಳಗ್ಗೆ ಬ್ರೇಕ್ಫಾಸ್ಟ್ ಕ್ವಿಕ್ಕಾಗಿ ಆಗುವಂಥ ಬ್ರೇಕ್ಫಾಸ್ಟ್ ಅಂತಲೇ ಹೇಳ್ತೀನಿ. ತುಂಬ ಅಂದರೆ ತುಂಬ ಈಸಿ ಅಂತಲೇ ಹೇಳ್ತೀನಿ. ಚಕ್ಕೆ, ಲವಂಗ, ಕಲ್ಲು ಹೂವು, ಕಸೂರಿ ಮೆಂತ್ಯ ಮತ್ತು ಅನಾನಸ್ ಹೂವು, ಏಲಕ್ಕಿ ಇಷ್ಟೆಲ್ಲ ತೊಗೊಂಡಿದ್ದೀನಿ. ಮತ್ತು ಸ್ಟೌವನ್ನು ಆನ್ ಮಾಡಿಕೊಂಡು ಆನಂತರ ಕುಕ್ಕರನ್ನು ಇಟ್ಕೊಂಡು ಆನಂತರ ಈಗ ಒಂದೊಂದೇ ಇಂಗ್ರೀಡಿಯೆಂಟ್ಸ್ನ ಆ್ಯಡ್ ಮಾಡ್ತಾ ಹೋಗೋಣ. ಫಸ್ಟಿಗೆ ಆಯಲನ್ನು ಹಾಕ್ಕೊಳ್ತಾ ಇದ್ದೀನಿ. ಆಯಲು ಬಿಸಿ ಆದ ನಂತರ ಒಂದೊಂದು ಇಂಗ್ರೀಡಿಯೆಂಟ್ಸೇ ಆ್ಯಡ್ ಮಾಡ್ಕೊಳ್ತಾ ಹೋಗಿದ್ದೀನಿ. ನಾನು ಆಯಿಲ್ ಬಂದು ಒಂದು 4ರಿಂದ 5 ಸ್ಪೂನ್ ಆಗೋಷ್ಟು ಆಯಿಲ್ ಹಾಕಿದ್ದೀನಿ. ಈಗ ಏಲಕ್ಕಿ, ಲವಂಗ, ಚಕ್ಕೆ, ಕಸೂರಿ ಮೆಂತ್ಯ ಇವೆಲ್ಲನೂ ಹಾಕ್ಕೊಂಡು ಒಂದು ಸ್ವಲ್ಪ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಇನ್ನೊಂದು ಸ್ವಲ್ಪ ಫ್ರೈ ಆಗಬೇಕು ಎಣ್ಣೆಯಲ್ಲಿ, ಇದು ಸ್ಮೆಲ್ ಬರಬೇಕು ಘಮ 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 ಅಂತ. ಅವಾಗೆ ನಾವು ಇದು ಮಾಡಬೇಕಾಗಿರೋದು. ಆನಂತರ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕ್ತಾಯಿದ್ದೀನಿ. ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಒಂದು ಮನೆಯಲ್ಲೇ ಮಾಡ್ಕೊಂಡಿರುವಂಥ ಹೋಮ್ ರೆಮಿಡೆಡ್ ಅಂತಲೇ ಹೇಳ್ತೀನಿ. ಮನೆಯಲ್ಲೇ ಮಾಡ್ಕೊಂಡಿರುವಂಥ ಶುಂಠಿ ಬೆಳ್ಳುಳ್ಳಿ ಪೇಸ್ಟು. ಆನಂತರ ಹಸಿಮೆಣ್ಸಿನ್ಕಾಯನ್ನು ಹಾಕ್ಕೊಳ್ತಾ ಇದ್ದೀನಿ. ನಾನು ಯಾವುದೇ ಕಾರಣಕ್ಕೂ ರುಬ್ಬಿ ಹಾಕ್ತಾಯಿಲ್ಲ, ಏನೂ ಹಾಗೆ ಹಚ್ಚಿ ಹಾಕ್ತಾಯಿದ್ದೀನಿ. ಹಾಗೆ ಒಂದು 3ರಿಂದ 4 ಟೊಮೊಟೊನ ತೊಗೊಂಡಿದ್ದೀನಿ. ಹುಳಿ ಟೊಮೊಟೊವನ್ನು ತಗೊಳ್ಳಿ ಅಂತ ಹೇಳ್ತೀನಿ. ಸ್ವೀಟ್ ಟೊಮೊಟೊ ಇದೆ, ಸ್ವೀಟಾಗಿ ಬರುತ್ತೆ ಅಂತಲೇ ಹೇಳ್ತೀನಿ. ಸ್ವಲ್ಪ ಸಿಹಿ ಬರುತ್ತೆ ಅದು. ಹುಳಿ ಟೊಮೊಟೊ ತಗೊಳ್ಳೋದ್ರಿಂದ, ನಾಟಿ ಟೊಮೊಟೊ ತಗೊಳ್ಳೋದ್ರಿಂದ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ ಅಂತಲೇ ಹೇಳ್ತೀನಿ. ಆನಂತರ ಕೊತ್ತಂಬರಿ, ಪುದೀನ ಎಲ್ಲ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಟೊಮೆಟೊ ಎಲ್ಲ ಸ್ಮ್ಯಾಶ್ ಆದಮೇಲೆ ನಾನು ಪುದೀನನೂ ಕೊತ್ತಂಬರಿಯನ್ನು ಹಾಕ್ಕೊಂಡಿದ್ದೀನಿ ಅಂತಲೇ ಹೇಳ್ತೀನಿ ಫ್ರೆಂಡ್ಸ್ ನಾನು. ಆನಂತರ ಈಗ ಲಾಸ್ಟಿಗೆ ಮೆಂತ್ಯ ಸೊಪ್ಪನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಮೆಂತ್ಯ ಸೊಪ್ಪು ಕ್ಲೀನಾಗಿ ತೊಳ್ಕೊಂಡು ಆನಂತರ ಇದನ್ನು ಹಾಕ್ತಾಯಿದ್ದೀನಿ. ಈಗ ಮೆಂತ್ಯ ಸೊಪ್ಪನ್ನು ಕ್ಲೀನಾಗಿ ತೊಳ್ಕೊಂಡು ಇಟ್ಕೊಂಡಿದ್ದೀನಿ ಮುಂಚೆನೇ. ಮೆಂತ್ಯ ಸೊಪ್ಪು, ಮೆಂತ್ಯ ಬಾತ್ ಅಂತೂ ತುಂಬ ಅಂದರೆ ತುಂಬ ಎಲ್ಲರಿಗೂ ಇಷ್ಟ ಆಗುತ್ತೆ. ನಿಮ್ಮ ಹತ್ರ ಏನಾದರೂ ಬಟಾಣಿ ಕಾಳು ಇದೆ ಅಂದರೆ, ಹಸಿ ಬಟಾಣಿ ಕಾಳು ಇದೆ ಅಂದರೆ ಹಾಕ್ಬೋದು ಅಂತ ಹೇಳ್ತೀನಿ. ನನ್ನ ಹತ್ರ ಹಸಿ ಬಟಾಣಿ ಕಾಳು ಇರಲಿಲ್ಲ ಎಮರ್ಜೆನ್ಸಿಗೆ, ನಾನು ಅದಕ್ಕೆ ನಾರ್ಮಲಾಗಿ ಮಾಡಿ ಹಾಕಿ ಮಾಡ್ತಾಯಿದ್ದೀನಿ ಅಂತ ಹೇಳ್ತೀನಿ. ಅಕ್ಕಿ ಬಂದು 2.5 ಗ್ಲಾಸ್ ಆಗೋಷ್ಟು ತೊಳ್ಕೊಂಡು ಇಟ್ಕೊಂಡಿದ್ದೀನಿ. ನೋಡು, ಈಗ 2.5 ಗ್ಲಾಸ್ಗೆ ನಾನು 4 ಗ್ಲಾಸ್ ಆಗೋಷ್ಟು ನೀರನ್ನು ಹಾಕ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ನಾನು ಒಂದು ಗ್ಲಾಸಿಗೆ ಬಂದು 2 ಗ್ಲಾಸ್ ಹಾಕಬೇಕಾಗುತ್ತೆ. ಅಲ್ಲಿಗೆ 2.5 ಗ್ಲಾಸ್ಗೆ 3 ಗ್ಲಾಸ್ ಹಾಕಬೇಕು. ಆದರೆ ನಾನು ಇದು ಸ್ವಲ್ಪ ನೀರು ಜಾಸ್ತಿ ಆಗೋದರೆ ನುಣ್ಣಕ್ಕಾಗ್ಬಿಡುತ್ತೆ ಅಂದ್ಬಿಟ್ಟು ಸ್ವಲ್ಪ ನೀರನ್ನು ಕಮ್ಮಿ ಇಟ್ಟಿದ್ದೀನಿ ಅಂತಲೇ ಹೇಳ್ತೀನಿ. ಈಗ ನೋಡಿ, ಈ ಥರ ಆಯಿತು. ಇದಾದಮೇಲೆ ಒಂದು ಸ್ವಲ್ಪ ನಿಂಬೆಹಣ್ಣನ್ನು ಹಿಂಡ್ತಾ ಇದ್ದೀನಿ, ಹುಳಿ ಅಂಶ ಇದಿರಲಿ ಅಂದ್ಬಿಟ್ಟು. ಹುಳಿ ಒಂದು ಅರ್ಧ ಒಳಗಷ್ಟು ನಿಂಬೆಹಣ್ಣನ್ನು ಹಿಂಡ್ಕೋಬೇಕು ಅಂತಲೇ ಹೇಳ್ತೀನಿ ಫ್ರೆಂಡ್ಸ್. ತುಂಬ ಅಂದರೆ ತುಂಬ ರುಚಿಯಾಗಿರುತ್ತೆ ಅಂತಲೇ ಹೇಳ್ತೀನಿ. ಆನಂತರ ಲಿಡ್ ಕ್ಲೋಸ್ ಮಾಡಿ ಒಂದು 2 ವಿಸಿಲ್ ಕೂಗ್ಸೋಣ ಅಂತಲೇ ಹೇಳ್ತೀನಿ. ಒಂದು 2 ವಿಸಿಲ್ ಕೂಗ್ಸಿದ್ರೆ ಆಯಿತು ಇದು.
ನೋಡಿ ಫ್ರೆಂಡ್ಸ್, ಘಮ ಘಮ ಅಂತ ಇದೆ, ಈ ಥರ ಆಗಿದೆ. ಬಟಾಣಿ ಕಾಳು ಏನಾದರೂ ಇದ್ದರೆ ನಿಮ್ಮ ಹತ್ರ ಹಾಕ್ಕೊಳ್ಳಿ ಅಂತ ಹೇಳ್ತೀನಿ. ನೋಡಿ, ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿದೆ ಅಂತಲೇ ಹೇಳ್ತೀನಿ. ತುಂಬ ಅಂದರೆ ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ತೀನಿ. ಆನಂತರ ಡೇ ಆಫ್ the ಡ್ರಿಂಕ್ನ ನಾನು ಬನಾನಾ ಮಿಲ್ಕ್ ಶೇಕನ್ನು ತೊಗೊಳ್ತಾ ಇದ್ದೀನಿ ಫ್ರೆಂಡ್ಸ್. ನಾನು ಒಂದು 2 ಬನಾನ ಆಗೋಷ್ಟು ತೊಗೊಂಡಿದ್ದೀನಿ. ಈಗ ಒಂದು ನೋಡಿ, ಒಂದು ಗ್ಲಾಸ್ ಆಗೋಷ್ಟು ಹಸಿ ಹಾಲನ್ನು ತೊಗೊಂಡಿದ್ದೀನಿ. ಒಂದು ಸ್ವಲ್ಪ ಐಸ್ ಕ್ಯೂಬನ್ನು ಹಾಕ್ಕೊಂಡಿದ್ದೀನಿ. ನಾನು ಯಾವುದೇ ಕಾರಣಕ್ಕೂ ಶುಗರ್ ಹಾಕ್ತಿಲ್ಲ, ಶುಗರ್ಲೆಸ್ ಅಂತಲೇ ಹೇಳ್ತೀನಿ. ಯಾಕಂದರೆ ಬನಾನದಲ್ಲಿ ಸ್ವೀಟ್ ಇರೋದ್ರಿಂದ ಯಾವುದೇ ಕಾರಣಕ್ಕೂ ಇದಕ್ಕೆ ಸಕ್ಕರೆ ಅಂಶ ಬೇಡ ಅಂತಲೇ ಹೇಳ್ತೀನಿ. ನೋಡಿ, ಆಗಿದೆ, ಬನಾನ ಜ್ಯೂಸ್ ರೆಡಿ ಆಗಿದೆ. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು ಬನಾನ ಮಿಲ್ಕ್ ಶೇಕ್ ಅಂತಲೇ ಹೇಳ್ತಾ ಇದ್ದೀನಿ. ಅಕ್ಕ ನೆನ್ನೆ ಇರಲಿಲ್ಲ, ನೆನ್ನೆ ಒಂದು ಲಾಗಲ್ಲಿ ಮಿಸ್ ಆಗಿದ್ದರು. ಯಾಕಂದರೆ ಅವ್ರು ಊರಿಗೆ ಹೋಗಿದ್ರು, ಅದಕ್ಕೆ ಬೆಳಗ್ಗೆನೇ ಬಂದರು. ಹಾಗೆ ಏನಕ್ಕೋ ಬನ್ನಿ ಅಕ್ಕ ಬನಾನ ಮಿಲ್ಕ್ ಶೇಕ್ ತೊಗೊಳ್ಳೋಣ ಹಂಗೆ ಅಂದ್ಬಿಟ್ಟು ಕರೆದು ಕೂರಿಸ್ಕೊಂಡಿದ್ದೆ. ಕುಡಿತಾ ಇದ್ದೀವಿ ಫ್ರೆಂಡ್ಸ್ ಇಬ್ಬರು. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು, ಹೆಲ್ದಿ ಅಂತಲೇ ಹೇಳ್ತೀನಿ ಇದೆಲ್ಲ. ನಾನು ಯೋಗ ಮಾಡಿಕೊಂಡು ಆನಂತರ ಬನಾನ ಮಿಲ್ಕ್ ಶೇಕನ್ನು ತೊಗೊಂಡೆ ಅಂತಲೇ ಹೇಳ್ತೀನಿ ಫ್ರೆಂಡ್ಸ್. ಇವಾಗ ನಾನು ಹೆಸ್ರು ಕಾಳನ್ನು ಹಾಕಿದ್ದೀನಿ, ಒಂದು ಅರ್ಧ ಹೆಸ್ರು ಕಾಳು ಹಾಕಿದೆ. ಆನಂತರ ಸಬ್ಬಕ್ಕಿ ಸೊಪ್ಪು ಒಂದು 2 ಕಟ್ಟಾಗೋಷ್ಟು ನಾನು ಸಬ್ಬಕ್ಸಿನ ಕಟ್ ಮಾಡ್ಕೊಂಡು ಇಟ್ಕೊಂಡು ಎಲ್ಲ ತೊಳ್ಕೊಂಡು ಇಟ್ಕೊಂಡಿದ್ದೀನಿ ಅಂತಲೇ ಹೇಳ್ತೀನಿ. ನೋಡಿ, ಈ ಥರ ಕ್ಲೀನಾಗಿ ಒಂದು ಸ್ವಲ್ಪ ನೀರು ಸಾಕಾಗಿಲ್ಲ, ಒಂದು ಸ್ವಲ್ಪ ನೀರು ಹಾಕ್ತೀನಿ ಇನ್ನೂ ಸ್ವಲ್ಪ. ಇದೆಲ್ಲ ಕ್ಲೀನಾಗಿ ತೊಳ್ಕೊಂಡು ಆನಂತರ ಸೊಪ್ಪೆಲ್ಲ ಆನಂತರ ಹಾಕ್ಕೊಳ್ಳಿ ಅಂತಲೇ ಹೇಳ್ತೀನಿ. ಮಣ್ಣಿರುತ್ತೆ ಇದರಲ್ಲಿ, ಮಣ್ಣು ತುಂಬ ಒಂದೊಂದು 3-4 ಸಲ ಹಾಕಿ ತೊಳಿಬೇಕು ಅಂತಲೇ ಹೇಳ್ತೀನಿ. ಸ್ವಲ್ಪ ಸಾಲ್ಟನ್ನು ಹಾಕಿದೆ. ನಾನು ಕಲ್ಲುಪ್ಪಲ್ಲಿ ನನಗೆ ಅಳತೆ ಗೊತ್ತಾಗಲ್ಲ ಫ್ರೆಂಡ್ಸ್, ಅದರಿಂದ ನಾನು ಪುಡಿ ಉಪ್ಪನ್ನೇ ಯೂಸ್ ಮಾಡ್ತೀನಿ ಅಂತಲೇ ಹೇಳ್ತೀನಿ. ಈಗ ಲಿಡ್ ಕ್ಲೋಸ್ ಮಾಡಿ ಒಂದು ವಿಸಿಲ್ ಕೂಗಿಸಿದ್ರೆ ಸಾಕು ಅಂತಲೇ ಹೇಳ್ತೀನಿ. ಯಾಕಂದರೆ ಹೆಸರು ಕಾಳು ಹಾಕಿರೋದ್ರಿಂದ ತುಂಬ ಅಂದರೆ ತುಂಬ ಬೇಗ ಬೆಂದೋಗ್ಬಿಡುತ್ತೆ. ಒಂದು ಕೂಗಿಸಿದ್ರೆ ಸಾಕು ಅಂತಲೇ ಹೇಳ್ತೀನಿ. ಆನಂತರ ಅದಾದಮೇಲೆ ಇದು ಒಂದು ಸ್ವಲ್ಪ ಕಡಾಯಿ ಇಟ್ಟು ಎಣ್ಣೆ ಹಾಕ್ಕೊಂಡು, ಸ್ಟವನ್ನು ಹಚ್ಕೊಂಡು ಎಣ್ಣೆ ಹಾಕ್ಕೊಂಡು, ಆನಂತರ ಜೀರಿಗೆ, ಬೆಳ್ಳುಳ್ಳಿ, ಸ್ವಲ್ಪ ಈರುಳ್ಳಿ, ಟೊಮೊಟೊ, ಒಂದು 3 ಟೊಮೊಟೊ ತೊಗೊಂಡಿದ್ದೀನಿ. ಇದು ಬಸ್ಸಾರಿಗೆ ಮಸಾಲೆ ರೆಡಿ ಮಾಡ್ಕೊಳ್ಳೋಣ. ಗ್ರೈಂಡ್ ಮಾಡ್ಕೊಳ್ಳೋದಕ್ಕೆ ಎಣ್ಣೆಯಲ್ಲಿ ಸ್ವಲ್ಪ ಫ್ರೈ ಮಾಡಬೇಕು ಈರುಳ್ಳಿ ಬೆಳ್ಳುಳ್ಳಿ ಎಲ್ಲ. ಅದಾದಮೇಲೆ ಸ್ವಲ್ಪ ಒಣಮೆಣ್ಸಿನ್ಕಾಯಿನ ಹಾಕ್ಕೊಳ್ತಾ ಇದ್ದೀನಿ ನಾನು. ಕೆಲವರು ಖಾರದ ಪುಡಿ ಹಾಕ್ತಾರೆ, ನಂಗೆ ಯಾವುದೇ ಸಾಮಾನ್ಯಕ್ಕೂ ನಾನು ಯಾವುದೇ ರೆಸಿಪಿ ಆಗಲಿ ನಾನು ಖಾರದ ಪುಡಿ ಹಾಕೋಕ್ಕೆ ಹೋಗಲ್ಲ ಫ್ರೆಂಡ್. ಏನೋ ಇಂಥ ಐಟಮಿಗೆ ಬೇಕೇ ಬೇಕು ಖಾರದ ಪುಡಿ ಅನ್ನೋದಕ್ಕೆ ಮಾತ್ರ ನಾನು ಹಾಕ್ತೀನಿ. ಸಾಮಾನ್ಯಕ್ಕೆ ನಾನು ಖಾರದ ಪುಡಿ ಯೂಸ್ ಮಾಡಲ್ಲ, ಜಾಸ್ತಿ ಒಣಮೆಣ್ಸಿನ್ಕಾಯಿ ಯೂಸ್ ಮಾಡೋದು. ಗ್ಯಾಸ್ಟ್ರಿಕ್, ಏಕೆಂದರೆ ಗ್ಯಾಸ್ಟ್ರಿಕ್ ಆಗಲ್ಲ ಇದನ್ನು ಒಣಮೆಣ್ಸಿನ್ಕಾಯಿ ತೊಗೊಳ್ಳೋದ್ರಿಂದ ಅಂತಲೇ ಹೇಳ್ತೀನಿ. ನೋಡಿ, ಈ ಥರ ಫ್ರೈ ಮಾಡ್ಕೊಳ್ಳೋಣ. ಈಗ ಫ್ರೈ ಮಾಡಾದಮೇಲೆ ಆನಂತರ ನಾನು ಇವಾಗ ಇದೆಲ್ಲ ತೆಂಗಿನಕಾಯಿ ಎಲ್ಲ ಕಟ್ ಮಾಡ್ಕೊಂಡಿದ್ದೀನಿ. ಈಗ ಜಾರ್ಗೆ ತೊಗೊಳ್ಳೋಣ. ಜಾರ್ಗೆ ತೊಗೊಂಡು ಇದನ್ನು ಗ್ರೈಂಡ್ ಮಾಡ್ಕೊಳ್ಳೋಣ ಅಂತಲೇ ಹೇಳ್ತೀನಿ ಫ್ರೆಂಡ್ಸ್. ಇದನ್ನು ಆನಂತರ ಇದು ಬಸ್ಸಾಂಬಾರಿಗೆ ಇವಾಗ ಮಸಾಲೆ ಗ್ರೈಂಡ್ ಮಾಡ್ಕೊಂಡಿರುವಂಥ ಮಸಾಲೆಗೆ ಇದು ರೆಡಿ ಮಾಡ್ಕೊಳ್ಳೋಣ. ಸ್ವಲ್ಪ ಆಯಿಲನ್ನು ಹಾಕಿ, ಸ್ಟವನ್ನು ಹಚ್ಬಿಟ್ಟು ಆಯಿಲನ್ನು ಹಾಕಿ ಸಾಸಿವೆ ಹಾಕ್ತಾಯಿದ್ದೀನಿ. ಸಾಸಿವೆ ಹಾಕ್ಕೊಂಡು ಅಂದರೆ ಸ್ವಲ್ಪ ಕರಿಬೇವನ್ನು ಹಾಕ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್ ನಾನು. ಆನಂತರ ಸ್ವಲ್ಪ ಈರುಳ್ಳಿಯನ್ನು ಹಾಕ್ಕೊಳ್ಳೋಣ. ಈಗ ಈರುಳ್ಳಿ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳೋಣ ಸ್ವಲ್ಪ ಹೊತ್ತು. ಎಣ್ಣೆಯಲ್ಲೇ ಫ್ರೈ ಆದರೆ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಬ್ರೌನ್ ಕಲರ್, ಲೈಟಾಗಿ ಬ್ರೌನ್ ಕಲರ್ ಬಂದರೆ ಅಂತಲೇ ಹೇಳ್ತೀನಿ. ಆನಂತರ ಈಗ ರುಬ್ಕೊಂಡು ಗ್ರೈಂಡ್ ಮಾಡಿರುವಂಥ ಮಸಾಲೆನ ಇದನ್ನ ಜೊತೆಯಲ್ಲಿ ಮಿಕ್ಸ್ ಮಾಡ್ತಾಯಿದ್ದೀನಿ ಅಂತಲೇ ಹೇಳ್ತೀನಿ. ಸ್ವಲ್ಪ ಬೇಯಿಸ್ಕೊಂಡಿರುವಂಥ ನೀರಿನ ಜೊತೆಯಲ್ಲಿ ಇದನ್ನು ಸ್ವಲ್ಪ ಜಾರದಲ್ಲಿ ಉಳಿದಿತ್ತಲ್ಲ ಆ ನೀರನ್ನ ಹಾಕ್ಬಿಟ್ಟು ಇದು ಮಾಡ್ತಾಯಿದ್ದೀನಿ. ಸ್ವಲ್ಪ ಹುಣ್ಸೆಹಣ್ಣು ರಸ ಕೂಡ ಹಾಕ್ಕೊಳ್ತಾಯಿದ್ದೀನಿ. ಒಂದು ನಿಂಬೆಹಣ್ಣು ಗಾತ್ರ ಆಗೋಷ್ಟು ಹುಣ್ಸೆಹಣ್ಣನ್ನು ತೊಗೊಂಡಿದ್ದೆ ಅಂತಲೇ ಹೇಳ್ತೀನಿ ಫ್ರೆಂಡ್ಸ್ ನಾನು. ನೋಡಿ, ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈಗ ಹುಣ್ಸೆಹಣ್ಣು ಹುಳಿ ಎಲ್ಲ ಆದಮೇಲೆ ಅಂತಲೇ ಹೇಳ್ತೀನಿ. ಈಗ ಒಂದು ಸ್ವಲ್ಪ ಬೇಯಿಸ್ಕೊಂಡಿದ್ನಲ್ಲ ಹೆಸ್ರು ಕಾಳು ಮತ್ತು ಸೊಪ್ಪು ಅದೆಲ್ಲ, ಅದು ಕೂಡ ಒಂದು ಸ್ಪೂನ್ ಆಗೋಷ್ಟು ಹಾಕಿದ್ರೆ ಒಂಥರ ತುಂಬ ಚೆನ್ನಾಗಿ ಬರುತ್ತೆ, ಟೇಸ್ಟಿಯಾಗಿ ಬರುತ್ತೆ ಅಂತಲೇ ಹೇಳ್ತೀನಿ ಅಂತ ನನಗೆ ಗೊತ್ತಿರೋ, ಯಾಕಂದರೆ ನಮ್ಮ ಅಮ್ಮ ತಿಳಿಸ್ಕೊಟ್ಟಿರೋದು ಈ ಥರ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ. ನೋಡಿ ಫ್ರೆಂಡ್ಸ್, ಸಾಂಬಾರು ನನಗೇನಪ್ಪ ಇಷ್ಟೊಂದು ಸಾಂಬಾರು ಮಾಡಿದ್ದಾರೆ ಅಂತ, ಯಾಕಂದರೆ ನಮ್ಮ ಮನೇಲಿ ಸ್ವಲ್ಪ ತುಂಬ ಜನ ಇದ್ದೀವಿ, ಎಲ್ಲನೂ ಒಂದೆರಡು ಫ್ಯಾಮಿಲಿ ಆಗಿರೋದ್ರಿಂದ, ಅಂದರೆ ನಮ್ಮ ಸಿಂಗಲ್ ಫ್ಯಾಮಿಲಿ, ಬಟ್ ಅಕ್ಕ ಮನೆಯಲ್ಲಿ ಗ್ಯಾಸ್ ಆಗೋಗ್ಬಿಟ್ಟಿತ್ತು ಅಂತ ಸಡನ್ನಾಗಿ ಸರಿ ಆಯಿತು ಅಂದ್ಬಿಟ್ಟು ಇದು ಮಾಡಿಕೊಂಡು ನಾವೆಲ್ಲ ಒಟ್ಟಿಗೆ ಊಟ ಸೇರಿ ಊಟ ಮಾಡ್ತಾಯಿದ್ದೀವಿ ಅಂತಲೇ ಹೇಳ್ತೀನಿ ಫ್ರೆಂಡ್ಸ್ ನಾವು. ಇನ್ನು ಹಸ್ಬೆಂಡು ಮಿಸ್ ಆಗಿದ್ದಾರೆ ಇದರಲ್ಲಿ. ಹಸ್ಬೆಂಡ್ 10:30 11 ಗಂಟೆಗೆ ಹಸ್ಬೆಂಡ್ ಬರೋದು. ಅವು ನಾವು ಅದೇ ನಾನು ನಿನ್ನೆ ಲಾಗಲ್ಲ ಹೇಳಿದ್ದೀನಿ, ಟ್ಯಾಬ್ಲೆಟ್ ತೊಗೊಳ್ಳೋದ್ರಿಂದ ನನ್ನ ಕೈಲಿ ಆಗಲ್ಲ ಅಂತ. ನೋಡಿ ಫ್ರೆಂಡ್ಸ್, ಈ ಥರ ಇದೆ. ಓಕೆ ಫ್ರೆಂಡ್ಸ್, ಇವತ್ತಿನ ಲಾಗ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನನಗೆ ಆಲ್ ಫ್ರೆಂಡ್ಸ್ ಸಪೋರ್ಟ್ ಮಾಡಿ ಅಂತ ಹೇಳ್ತೀನಿ. ನಾನು ನಿಮ್ಮ ಸಿಸ್ ಮಂಜು ಅಂತಲೇ ಹೇಳ್ತೀನಿ. ಓಕೆ ಫ್ರೆಂಡ್ಸ್, ಇವತ್ತಿನ ಡೇ ಈ ಥರ ಇತ್ತು. ನೆಕ್ಸ್ಟ್ ಡೇ ಯಾವ ಥರ ಇರುತ್ತೆ ಅಂತೆ ನೆಕ್ಸ್ಟ್ ಲಾಗಲ್ಲಿ ಸಿಗೋಣ. See you, bye bye.